ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಮಾಹಿತಿನ ನಿಮ್ಮೊಂದಿಗೆ ತರ್ತಿದ್ದೀನಿ. ಅದೇನಪ್ಪಾ ಅಂದ್ರೆ, ಶ್ರಾವಣ ಶುಕ್ರವಾರ ಮಾಡ್ಬೋದು ಅಥವಾ ಪ್ರತಿ ಶುಕ್ರವಾರನೂ ನೀವು ಮಾಡಬಹುದು. ನಿಮ್ಮ ಫೈನಾನ್ಷಿಯಲ್ ಗ್ರೋತ್ಗೋಸ್ಕರ. ಅಂದ್ರೆ ನೀವು ತುಂಬಾ ಸಂಕಷ್ಟದಲ್ಲಿ ಸಿಲ್ಕೊಂಡಿದ್ದೀರಾ, ತುಂಬಾ ಕಷ್ಟ ಇದೆ, ನನಗೆ ಸಮಯಕ್ಕೆ ತಕ್ಕಂತ ಹಣ ನನಗೆ ಸಿಗ್ತಾ ಇಲ್ಲ, ನನಗೆ ಪ್ರಾಬ್ಲಮ್ಸ್ ಇಂದ ಹೊರಗೆ ಬರಕ್ ಆಗ್ತಿಲ್ಲ ಅಂತ ಒಳಗೊಳಗೆ ಕುಗ್ಗುತ್ತಾ ಇರ್ತೀರಾ. ಸೊ ಆ ರೀತಿ ಇರೋರು ಗೃಹಿಣಿಯರು ಮನೆಯಲ್ಲಿ ಸಪೋರ್ಟ್ ಮಾಡಿ ಮನೆ ಮಂದಿಗೆಲ್ಲ ಏನ್ ಮಾಡೋದಪ್ಪ ಅಂದ್ರೆ, ಪ್ರತಿ ಶುಕ್ರವಾರ ನೀವು ಶ್ರೀ ಸೂಕ್ತವನ್ನು ಪಠಿಸಿ ಅಥವಾ ಲಕ್ಷ್ಮಿ ಅಷ್ಟಕನ್ನಾದ್ರೂ ಓದಿ. ಇವೆರಡೂ ಆಗಿಲ್ಲ ಅಂದ್ರೂ ಕನಕಧಾರ ಸ್ತೋತ್ರವನ್ನಾದ್ರೂ ಪಠನೆ ಮಾಡಿ. ಅದು ಪಠನೆ ಮಾಡೋದಕ್ಕೆ ಆಗಲ್ಲ ಅಂದ್ರೂ ನೀವು ಅಟ್ಲೀಸ್ಟ್ CD ಅಥವಾ ಯೂಟ್ಯೂಬ್ ಮುಖಾಂತರ ಪ್ಲೇ ಮಾಡಿ ಮನೆಯಲ್ಲಿ ಪೂಜೆ ಟೈಮಲ್ಲಿ. ಈ ಮೂವರನ್ನು ಯಾವ್ದ್ರಲ್ಲಿ ಒಂದು ತಗೊಂಡು ನೀವು ಆರಾಧನೆ ಮಾಡಿದ್ರೆ ತಾಯಿನ ಖಂಡಿತ ಕೃಪೆ ಅನ್ನೋದು ಇರುತ್ತೆ.